ಮಹಾಭಾರತದಲ್ಲಿ ಶ್ರೀರಾಮನ ಕತೆ ಬರುತ್ತೆ. ರಾಮ ಕಾಡಿಗೆ ಹೋದಾಗ ಅವನ ಸೋದರ ಭರತನು ನಂದಿ ಗ್ರಾಮದಲ್ಲಿ ಅಣ್ಣ ರಾಮನ ಪಾದುಕೆಗಳನ್ನಿಟ್ಟು ಪೂಜಿಸುತ್ತಾ ರಾಮನ ಹೆಸರಿನಲ್ಲೇ ಅಯೋಧ್ಯೆ ರಾಜ್ಯಾಡಳಿತ ನಡೆಸುತ್ತಿದ್ದಾಗ ಅಯೋಧ್ಯೆಯಲ್ಲಿ ಅರಾಜಕತೆ ಇರಲಿಲ್ಲ. ರಾಮನ ಸ್ನೇಹಿತನಾದ ಸುಗ್ರೀವನ ಹೆಂಡತಿಯನ್ನು ಅವನ ಸೋದರ ಸುಗ್ರೀವನ ಸೋದರ ವಾಲಿ ಇಟ್ಟುಕೊಂಡಿದ್ದು ಅಧರ್ಮವೆಂದೇ ತಿಳಿದು ಶ್ರೀರಾಮನು ಮರೆಯಲ್ಲಿ ನಿಂತು ವಾಲಿಯನ್ನು ಅಧರ್ಮದಿಂದನೇ ಕೊಲ್ಲುತ್ತಾನೆ. ಇದು ಶುಕ್ರನೀತಿ. ಮಹಾಭಾರತದಲ್ಲೂ ಅಷ್ಟೇ. ಯಾವಾಗ ಅಭಿಮನ್ಯುವನ್ನ ವೀರಾದಿ ವೀರರೆಲ್ಲ ಸೇರಿಕೊಂಡು ಶೂರಾದಿ ಶೂರ ಅಭಿಮನ್ಯು, ಅದೇ ಹರೆಯದ ಹುಡುಗನನ್ನು ಎಲ್ಲರೂ ಸೇರಿ ಹಿಂದೆ ಮುಂದೆ ಎಲ್ಲರೂ ಸೇರಿ ಅವನನ್ನು ಕೊಲ್ತಾರೋ, ಆಗಲೇ ಬೇರೆ ಎಲ್ಲೋ ದೂರದ ಸಂಶಪ್ತಕರು ಅಂತ ಅವನು ಬಾರಿ ದೇಶದ ರಾಜ, ಅಲ್ಲಿಗೆ ಕಳಿಸಿರ್ತಾನೆ ದ್ರೋಣಾಚಾರ್ಯರು ಅರ್ಜುನನ್ನ ಯುದ್ಧ ಮಾಡಲಿಕ್ಕೆ. ಈ ದುರ್ಯೋಧನನನ್ನು ತೃಪ್ತಿ ಪಡೆದಲಿಕ್ಕೆ ಯಾವಾಗಲೂ ಅವಹೇಳನ ಮಾಡ್ತಿರ್ತಾರೆ ದುರ್ಯೋಧನ. ನೀವು ಪಾಂಡವರ ಕಡೆನೇ ಗುರುಗಳೇ, ನೀವೇನೂ ಮಾಡಲಿಲ್ಲ ಅಂತ ಒಂದು ಸಂಕ್ಷಪ್ತಕರ ಯಾಗವನ್ನು ಮಾಡಿ, ನಾವು ಶತ್ರು ಸರಿಯೇ, ನಾವು ಯುದ್ಧ ಮಾಡ್ತೇವೆ ಅರ್ಜುನನ ಜೊತೆಗೆ ಅಂತ ಹೇಳ್ತಾರೆ. ಅವ್ರ ಕಡೆ ಕಳಿಸ್ಬಿಡ್ತೇನೆ. ಇದು ಕೃಷ್ಣನಿಗೆ ಗೊತ್ತಿರುತ್ತೆ, ಆದರೆ ನಿರ್ವಾಹ ಇಲ್ಲದೆ ಅರ್ಜುನನ ನಾ ಆ ಕಡೆ ರಥ ಓಡಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಕೃಷ್ಣ ಅಭಿಮನ್ಯುವನ್ನು ರಕ್ಷಿಸಲಿಲ್ವೇ ಅಂತ ಕೇಳ್ತಾರೆ. ಹೇಗೆ ರಕ್ಷಿಸೋದಕ್ಕಾಗುತ್ತೆ? ಈಗ ನೀವೇ ಹೇಳಿ. ಇಂಥ ದುರ್ಯೋಧನನ ಉಪ್ಪು ತಿಂದಿದ್ದಕ್ಕೋಸ್ಕರ ಒಳಗೆ ಕೊರಗ್ತಾರೆ ದ್ರೋಣಾಚಾರ್ಯರು. ವೃದ್ಧಾಪ್ಯದಲ್ಲಿ ಯಾವನ ಬಲಶಾಲಿಯೋ ಅವನ ಹತ್ರ ಇರ್ತಾರೆ. ಹಾಗೇನೆ ಭೀಷ್ಮನೂ ಇದ್ದಿದ್ದು, ಯಾರು ಬಲಶಾಲಿಯೋ ಅವರ ಹತ್ರ ಇರ್ತಾರೆ. ಅವರಿಗೆ ಅವರ ತಾವೆಷ್ಟು ಬಲಶಾಲಿಗಳು ಅಂತ ಅವರಿಗೆ ಗೊತ್ತಿರಲ್ಲ. Nobody is a judge of his own merits ಅಂತ. ನಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟು ಅಂತ ಅವರಿಗೆ ಗೊತ್ತಿರಲ್ಲ. ತೊಂಬತ್ತು ವರ್ಷದ ಭೀಷ್ಮ ಹತ್ತು ದಿನ ಯುದ್ಧ ಮಾಡ್ತಾನೆ. ಎಂಬತ್ತು ವರ್ಷದ ದ್ರೋಣಾಚಾರ್ಯರು ಸೋಲ್ಸೋದಕ್ಕೆ ಷಡ್ಯಂತ್ರ ಮಾಡಬೇಕಾಗ್ತದೆ. ದುರ್ವಾರ್ತೆಯನ್ನು ತಂದು ಅಶ್ವತ್ಥಾಮ ಹತಕುಂಜರ, ಅಶ್ವತ್ಥಾಮ ಸತ್ತ ಅಂತ ಕೃಷ್ಣ ಕುಂಜರ ಅನ್ನೋದು ಕೇಳಬಾರ್ದು ಅಂತ ಶಂಕ ಓದ್ಬಿಡ್ತಾನೆ. ಅಧರ್ಮವನ್ನು ಅಧರ್ಮದಿಂದಾನೇ ಸೋಲಿಸಬೇಕು. ಹಾಗೆಯೇ ಇಲ್ಲಿ ರಾಮನ ಅವತಾರದಲ್ಲೂ ಕೂಡ ವಾಲಿಯನ್ನು ಅಧರ್ಮದಲ್ಲಿ ಸುಗ್ರೀವನ ಹೆಂಡತಿಯನ್ನು ಇಟ್ಟುಕೊಂಡದ್ದು ಅಧರ್ಮ. ಆದ್ದರಿಂದ ಮರೆಯಲ್ಲೇ ನಿಂತು ವಾಲಿಯನ್ನು ಕೊಲ್ತಾನೆ ರಾಮ. ಇನ್ನೊಂದು ಕುತ್ರ, ಭರತ ಹೋಗೋದೇ ಇಲ್ಲ. ನಂದಿಗ್ರಾಮದಲ್ಲಿ ರಾಮನ ಪಾದುಕೆಗಳನ್ನು ಇಟ್ಕೊಂಡು ಇದ್ದುಬಿಡ್ತಾನೆ. ಇದನ್ನು ತುಚ್ಛವಾಗಿ ಟೀಕೆ ಮಾಡ್ತಾರೆ ಕನ್ನಡದಲ್ಲಿ ಜಗದ್ವಿಖ್ಯಾತರಾದ ಕಾದಂಬರಿಕಾರರು. ಉತ್ತರಕಾಂಡದಲ್ಲಿ ಅಲ್ಲಿ ಅರಾಜಕತೆ ಇತ್ತು, ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ನೋಡಿ ಎಂಥ ಉದಾಹರಣೆಯನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಎಲ್ಲ ಅವನ ಪ್ರೇರಣೆ, ಶ್ರೀಕೃಷ್ಣನ ಪ್ರೇರಣೆ. ಕಲಿಯುಗದ ತಮಿಳುನಾಡಿನ ಎಂ ಜಿ ರಾಮಚಂದ್ರನ್ ಮುಖ್ಯಮಂತ್ರಿ.
ಅವರು ಅನಾರೋಗ್ಯದಿಂದ ವರ್ಷಾನುಗಟ್ಟಲೆ ಅಮೆರಿಕದಲ್ಲಿ ಇದ್ದಾಗ ತಮಿಳುನಾಡಿನಲ್ಲಿ ಅರಾಜಕತೆ ಇರಲಿಲ್ಲ. ಇದಕ್ಕಿಂತ ಉದಾಹರಣೆ ಬೇಕೇನ್ರಿ ವೀಕ್ಷಕರೇ, ಆತ್ಮೀಯರೇ? ಕಲಿಯುಗದಲ್ಲಿ ಎಂ ಜಿ ರಾಮಚಂದ್ರನ್ ಹೆಸರು ಕೂಡ ಅನ್ವರ್ತನಮ. ತಮಿಳುನಾಡಲ್ಲಿ ಅರಾಜಕತೆ ಇರಲಿಲ್ಲ. ಇನ್ನು ರಾಮ, ರಾಮನ ಹೆಸರು, ರಾಮನ ಹೆಸರಿಗೆ ಬಹಳ ಇದೆ, ಹೆಸರಿದೆ. ರಾಮ, ರಾಮಾಯಣದಲ್ಲಿ ರಾಮ ಕಲ್ಲುಗಳು ಸೇತುವೆಯನ್ನು ಕಟ್ಟುವಾಗ ಅದರ ಮೇಲೆ ರಾಮ ರಾಮ ಅಂತ ಬರೆದಾಕ್ತಾರೆ, ಅದು ಮುಳುಗೋದಿಲ್ಲ. ಪುರಾಣ ಅಂದರೆ ಪವಾಡ ಇರುತ್ತೆ, ಪವಾಡ ನಡೆದಿರುತ್ತೆ. ಈಗ ನಡೆಯಲ್ಲ ಅಂದರೆ ಆಗ ನಡೆದಿರುತ್ತೆ. ಋಷಿ ಮಹರ್ಷಿಗಳು ಶಾಪ ಕೊಡಲು ಶಕ್ತರಾಗಿರ್ತಾರೆ, ಅನುಗ್ರಹಿಸಲು ಸಮರ್ಥರಾಗಿರ್ತಾರೆ. ಸರ್ವಾಂತರ್ಯಾಮಿಗಳನ್ನು ಕಂಡ ದೇಶ ಕೃಷ್ಣನು ಸರ್ವಾಂತರ್ಯಾಮಿ, ವ್ಯಾಸ ಸರ್ವಾಂತರ್ಯಾಮಿ, ನೆನೆದ ಕೂಡಲೇ ಬರ್ತಾನೆ, ಕೃಷ್ಣ ನೆನೆದ ಕೂಡಲೇ ಬರ್ತಾನೆ. ದುರ್ವಾಸರ ಆತಿಥ್ಯದಲ್ಲಿ ದ್ರೌಪದಿ ಅವತಾರ ಪುರುಷರು. Myth and truth. ಮಿತ್ ಅಂದರೆ ಪುರಾಣ, ಟ್ರೂತ್ ಅಂದರೆ ಸತ್ಯ. ಮಿತ್ತನ್ನು ಭಂಜಕ ಮಾಡೋದು, ಬರೆಯೋದು, ಪುರಾಣವನ್ನು ಭಂಜಕ ಮಾಡೋದಂತೆ. ಅದೇ ಆಗಲೇ ಹೇಳ್ದಂಗೆ ದ್ವಾಪರವನ್ನೇ ಕಲಿಯುಗ ಮಾಡಿಬಿಡೋದು, ತ್ರೇತಾಯುಗವನ್ನೇ ಕಲಿಯುಗ ಮಾಡಿಬಿಡೋದು, ಅದು ಒಂದು ಕೃತಿಯ. ಸ್ನೇಹಿತರೆ, ನನಗೆ ತುಂಬ ಆತ್ಮ ಸಂತೋಷ ಇದೆ. ನಾನು ಪ್ರಶಸ್ತಿಗೋಸ್ಕರ ನನ್ನ ಈ ಎರಡು ಮೇರುಕೃತಿಗಳನ್ನು ಬರೀಲಿಲ್ಲ, ಖಂಡಿತ ಇಲ್ಲ. ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಸಪ್ತಗಿರಿ ಸಂಪದ ಬರ ಆನಂತರ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚವನ್ನು ಹೆಸರಿನಲ್ಲಿ ಮೂವತ್ತು ವರ್ಷ ಸಾಧನೆ ಮಾಡಿದ್ದೇನೆ. ಈಗಾಗಲೇ ಹೇಳ್ದಂಗೆ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ, ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ ಮೃಗ ಸಂಕುಲ ಆಗಬಾರ್ದು ಅಂತ ಹೇಳ್ತೀನಿ. ಆ ಉಪಸಂಹಾರದಲ್ಲಿ ಭಾರತ ರುಚಿ ಮಹರ್ಷಿಗಳ ತಪಭೂಮಿ.
ಸರ್ವಾಂತರ್ಯಾಮಿಗಳನ್ನು ಕಂಡ ಭೂಮಿ ಈಗಿಲ್ಲ ಅಂದರೆ ಯಾಕಿಲ್ಲ? ಇಂಥ ದುಷ್ಟರ ನಡುವೆ ಇದ್ದೇನು ಪ್ರಯೋಜನ? ಯಾರೋ ಒಬ್ಬ, ನಾನು ಅದು ಒಂದು ಉದಾಹರಣೆ ಓದಿದ್ದೆ ನಾನು, ಮರದ ಕೆಳಗಡೆ ಕುತ್ಕೊಂಡು ನಾನು ಸಂತನಾಗ್ತೀನಿ ಅಂತ ಕುತ್ಕೊಂಡಿರ್ತಾನೆ, ಪೊಲೀಸ್ನವ್ರು ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರೆ, ಇವನೊಬ್ಬ ಹುಚ್ಚ ಅಂತ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ ಇದು. ಶಿವಪ್ರಭಾಕರ ಯೋಗಿ ಸರ್ವಾಂತರ್ಯಾಮಿ, ಅವರನ್ನು ಪೊಲೀಸರು ಮಾಯಾವಿ ಅಂತ ಹೇಳಿ ಸೆರೆಗೆ ಹಾಕ್ಬಿಡ್ತಾರೆ ಜೈಲಿಗೆ. ಬೆಳಗ್ಗೆ ಎದ್ದು ನೋಡಿದ್ರೆ ಇಲ್ಲ ಅಂತ ಸರ್ವಾಂತರ್ಯಾಮಿ. ಬೀಗ ಹಾಕಿದ್ದ ಹಾಗೇನೇ ಇದೆ, ಕಾವಲ್ಗಾರರಿದ್ದಾರೆ, ಎಲ್ಲ ಇದ್ದಾರೆ, ಅವನಿಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪತ್ರಿಕೆಗಳಲ್ಲಿ ಬಂದಿದೆ ಇದು. ಹೇಗದಾಗೆಲ್ಲ ಐತೆ ಅಂತ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಮುಕುಂದೂರು ಸ್ವಾಮಿಗಳ ಬಗ್ಗೆ ಬರೆದಿದ್ದಾರೆ. ಈಗ ಇದನ್ನೆಲ್ಲ ನಾನು ನನ್ನ ಅಭಿನವ ಭಾರತ ಪೀಠಿಕೆ ಪ್ರಸ್ತಾವನೆಯಿಂದ ಆರಿಸಿ ಹೇಳ್ತಾ ಇದ್ದೇನೆ. ಅವರು ಸರ್ವಾಂತರ್ಯಾಮಿ. ರವಿ ಬೆಳಗೆರೆಯವರ ಸೋದರ ಮಾವ ಕೃಷ್ಣಶಾಸ್ತ್ರಿ, ಬೆಳಗೆರೆ ಕೃಷ್ಣಶಾಸ್ತ್ರಿ, ಆ ಸರ್ವಾಂತರ್ಯಾಮಿ ಮುಕುಂದೂರು ಸ್ವಾಮಿಗಳು ಅವ್ರ ಜೊತೆಗೆ ಓಡಾಡಿದ್ದಾರೆ. ಅದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ, ನಲವತ್ತೈದು ನಲವತ್ತಾರರಲ್ಲಿ. ಈ ಕಲಿಗಾಲದಲ್ಲಿ ಅಂತಹ ಮಹಾ ತಪಸ್ವಿಗಳು ಹಳ್ಳಿಗಳು ನಗರಗಳಲ್ಲಿ ಕಾಣಿಸಿಕೊಳ್ಳದೆ ಹಿಮಾಲಯದಲ್ಲೆಲ್ಲೋ ಇದ್ದಾರೆ ಎನ್ನುತ್ತಾರೆ. ಹಿಮಾಲಯದ ತಪಸ್ವಿಗಳು, ಮಹಾಪುರುಷರು, ದೈವೋತ್ತಮರು, ದೇವರನ್ನು ಕಂಡವರು, ಸರ್ವಾಂತರ್ಯಾಮಿಗಳು ಹೇಳ್ತಾರೆ. ಕೇಳಿ, ಆನಕೃಷ್ಣರಾಯರು ಅದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದೇನೆ. ನಾನು ಕೂಡ ತುಂಬ ಜವಾಬ್ದಾರಿಯಿಂದ ಸಾಕಷ್ಟು ಓದ್ಕೊಂಡಿದ್ದೇನೆ. ಒಂಬತ್ತು ಮಹಾಭಾರತಗಳನ್ನು ಓದಿಕೊಂಡಿದ್ದೇನೆ.
ಭೈರಪ್ಪನವರ ಪರ್ವ ಸೇರಿ ಇನ್ನೊಂದು ದ್ವಾಪರ ಅಂತ, ಅದು ಕೂಡ ಅವರನ್ನೇ ಅನುಕರಣೆ ಮಾಡಿ ಬರೆದದ್ದು, ಅದನ್ನು ಓದಿ. ಕೆ ಎಸ್ ನಾರಾಯಣಾಚಾರ್ಯರು ಪ್ರಾತಸ್ಮರಣೀಯರವರು. ಅವರ ರಾಮಾಯಣ ಪಾತ್ರ ಪ್ರಪಂಚ, ಮಹಾಭಾರತ ಪಾತ್ರ ಪ್ರಪಂಚ ಓದಬೇಕು ನೀವು, ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಆನಾ ಕೃಷ್ಣರಾಯರು ಎಪ್ಪತ್ತು ಎಂಬತ್ತರ ದಶಕದಲ್ಲೇ ಹೇಳ್ತಾರೆ, ಹಿರಿಯ ಸಾಹಿತಿ, ಮನೆ ಮನೆ ಮಾತಾಗಿದ್ದಂಥ ಸಾಹಿತಿ. ಅವರ ಬರವಣಿಗೆಯೂ ಅಷ್ಟೇ, ಅವರು ವೇದಿಕೆ ಮೇಲೆ ನಿಂತರೆ ಗಂಟೆಗಟ್ಟಲೆ ಮಾತಾಡೋದು ಅಷ್ಟೇ, ನಿರರ್ಗಳವಾಗಿ ಮಾತಾಡೋದು, ಓತಪ್ರೋತವಾಗಿ ಬರೀತಾರೆ ಕಾದಂಬರಿಗಳನ್ನು. ಕಾದಂಬರಿ ಸಾರ್ವಭೌಮ ಅವರು. ಅವರು ಹೇಳ್ತಾರೆ, ಶ್ರೀರಾಮ ಶ್ರೀಕೃಷ್ಣ ವಿಷ್ಣುವಿನ ಅವತಾರ ಸ್ವರೂಪಿಗಳೆಂದು ಒಪ್ಪದಿರುವುದು ನಾಸ್ತಿಕತೆಯಾದರೆ, ಪ್ರಾಚೀನ ಕವಿಗಳು ಲಕ್ಷ್ಮೀಶ, ಬಸವ, ಪಂಪ, ರನ್ನ, ಕುಮಾರವ್ಯಾಸರೆಲ್ಲ ಪ್ರಾಚೀನ ಕವಿಗಳಾದ ಲಕ್ಷ್ಮೀಶ, ಬಸವ, ಪಂಪ, ರನ್ನ, ಕುಮಾರವ್ಯಾಸರೆಲ್ಲ ನಾಸ್ತಿಕರೇ. ಶ್ರೀರಾಮಕೃಷ್ಣನನ್ನು ಅವರು ದೇವರಂತ ನೋಡ್ತಾ ಇರಲಿಲ್ವೇ? ಬರೆದಿದ್ದಾರಲ್ಲ ಲಕ್ಷ್ಮೀಶನ ಮಹಾಭಾರತ, ಜೈಮಿನಿ ಭಾರತ, ಅವರೆಲ್ಲ ನಾಸ್ತಿಕರಾಗ್ತಾರೆ. ಎಂಥ ಮಾತು! ಭವತಿ ಭಿಕ್ಷಾಂದೇಹಿ ಎಂದು ಮನೆಯೊಳಗೇ ಬಂದು ಬೇಡುತ್ತಿದ್ದ ಜಂಗಮರು ಗೋವಿನೊಂದಿಗೆ ಬಂದು ತುತ್ತೂರಿ ಊದಿ ಕೈಯೊಡ್ಡಿ ಕಾಸು ತೆಗೆದುಕೊಂಡು ನಿಮ್ಮ ಕೈ ಕಲ್ಪವೃಕ್ಷವಾಗಲಿ ಎಂಬಂತೆ ಹಾರೈಸುತ್ತಿದ್ದ ಭಿಕ್ಷುಕರು ಕಾಣೆಯಾಗಿದ್ದಾರೆ. ನನಗೆ ನಮ್ಮ ವಠಾರದಲ್ಲಿ ನನ್ನ ಮನೆಗೆ ಬಂದಿದ್ದಾರೆ ಸಾವಿರದ ಎಂಬತ್ತು ತೊಂಬತ್ತರ ದಶಕದಲ್ಲಿ. ಗೋವನ್ನು ಹಿಡ್ಕೊಂಡು ಬರ್ತಾರೆ ತುತ್ತೂರಿ ಒತ್ತ. ಅವರೆಲ್ಲ ಎಲ್ಲಿದ್ದಾರೆ? ಕಾಣೆಯಾಗಿದ್ದಾರೆ ಈಗ.
ನಮ್ಮ ಆಂತರಿಕ ದೈವಭಕ್ತಿ, ನಮ್ಮ ಆಂತರಿಕ ದೈವಭಕ್ತಿ, ನಾವು ವಾಸಿಸುವ ದೇಶಭಕ್ತಿ ಒಂದನ್ನೊಂದು ಬಿಟ್ಟು ಇನ್ನೊಂದಿಲ್ಲ. ದೇಶ ಇದ್ದರೆ ತಾನೇ ಶಾಂತವಾಗಿ ನಾವು ಬದುಕಿರೋದು. ಆ ದೇವರ ಕೃಪೆ ಇದ್ದರೆ ತಾನೇ ನಾವು ಬದುಕಿರೋದು. ಭಾರತ ಭಗವಂತನಲ್ಲಿದ್ದೇ ಬದುಕಿದೆ ಅಂದರೆ ಜೋಕ್ ಅಂತೆ ಕೆಲವರಿಗೆ. ಎಲ್ಲಿ ನೀವು ಹಿಂದೂಗಳ, ನಿಮ್ಮ ದೇವರನ್ನು ನೆನೆಸ್ಕೊಳ್ಳಿ ನೋಡೋಣ ಕಾಪಾಡ್ತಾನ ಅಂತ ಗುಂಡಿಟ್ಟು ಹೊಡಿತಾರಲ್ಲ, ಮೃಗಗಳಲ್ಲದೆ ಇನ್ನೇನ್ರಿ? ಬಂದು ಇವನ ಹತ್ರ ಯುದ್ಧಕ್ಕೆ ಬಂದ್ಬಿಡ್ತಾರ? ದೇವ್ರ ಪ್ರತ್ಯಕ್ಷ ಆಗಿಬಿಡ್ತಾನ? ದೇವರು ಎಂದಿಗೂ ಪ್ರತ್ಯಕ್ಷ ಆಗಿಲ್ಲ. ಪುರಾಣ ಕಾಲದಲ್ಲೂ ಕೂಡ ದೇವರು ಪ್ರತ್ಯಕ್ಷ ಆಗಿದ್ದಾನೆ ಅಂತ ನಾವು ಓದ್ತೀವಿ. ಮಹಾಭಾರತ ಸ್ವರ್ಗದಲ್ಲೂ ನಡೆಯುತ್ತೆ, ಭೂಮಿಯಲ್ಲೂ ನಡೆಯುತ್ತೆ, ಪಾತಾಳ ಲೋಕದಲ್ಲೂ ನಡೆಯುತ್ತೆ. ಅಪ್ರತಿಮ ಕಲ್ಪನೆ ವೇದಾಂತ, ಅನುಪಮ ಜೀವನ ಸಿದ್ಧಾಂತ. ದೇವರು ಅನುಭವಕ್ಕೆ ಬರ್ತಾನೆ. ಮಹಾಭಾರತದ ಪಾತ್ರಗಳಲ್ಲೂ ಕೂಡ ಅನುಭವಕ್ಕೆ ಬಂದಿದ್ದಾನೆ. ಓವರ್ ಕಾನ್ಫಿಡೆನ್ಸಿಂದ ಧರ್ಮರಾಜ ಮತ್ತೆ ಎಲ್ಲ ರಾಜ್ಯಕೋಶಗಳನ್ನು ವಾಪಸ್ ತೆಗೆದುಕೊಂಡು ಇಂದ್ರಪ್ರಸ್ಥಕ್ಕೆ ಹೋದ್ಮೇಲೆ ಮತ್ತೆ ಕರೆ ಬರುತ್ತೆ ಜೂಜಿಗೆ. ಈಗ ಬರ್ತಾನಲ್ಲ, ಆಗ ದ್ರೌಪದಿ ಹೇಳ್ತಾಳೆ, ಮತ್ತೆ ಹೋಗ್ತೀರಾ ಅಂತ. ನಾವೆಲ್ಲರೂ ದೂರ ಹೊರಟೋಗ್ಬಿಡೋಣ, ಇವನು ಯಾವಾಗಲೂ ನಮಗೆ ಕಾಟ ಕೊಡ್ತಾನೆ ದುರ್ಯೋಧನ ನಮ್ಮ ಇಂದ್ರಪ್ರಸ್ಥದ ಗಡಿನಾಡಿನಲ್ಲಿ. ನಾನು ಸೋಲೋದು ಗೊತ್ತು ದ್ರೌಪದಿ ಆರ್ಯೆ ಅಂತ ಹೇಳ್ತಾನೆ. ಬರ್ತಾನೆ, ಸೋಲ್ತಾನೆ. ಮೊದಲನೇ ಬಾರಿ ದ್ರೌಪದಿಯನ್ನು ಪಣ ಕೊಡಿದಾಗ ತುಂಬ ವಿಶ್ವಾಸದಿಂದ ಇಡ್ತಾನೆ. ದ್ರೌಪದಿ ಪತಿವ್ರತೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಮನಸ್ಸಲ್ಲಿ ಮಾಡಿಕೊಂಡು ಪ್ರತಿಯೊಂದು ಪಾತ್ರದ ಒಳಹೊಕ್ಕು ನೋಡ್ಬೇಕ್ರಿ, ಅದೇ ನಾನಾಗಿದ್ದರೆ ಅಂತ. ಎಲ್ಲ ಪಾತ್ರಗಳು ನಾನಾಗಬೇಕು, ಲೇಖಕನಾಗಿ ನಾನೇ ಆಗಿದ್ದರೆ ಅಂತ. ಅಂಥ ಮಹಾಭಾರತ ತಿರುಚಿ ಬರೆಯುವುದಲ್ಲ, ಖಂಡಿತ ಅಲ್ಲ. ದೇವರು ಮೆಚ್ಚುವ ಕೆಲಸ ಅಲ್ಲ.
ಖಂಡಿತ ಗೆಲ್ತೀನಿ, ನೀನು? ಅವನಿಗೂ ಭಾವನೆ ಅಂಟ, ನನಗೂ ಭಾವನೆ ಅಂಟ. ಶಕುನಿಗೆ ಹೇಳೋ ಮಾತು, ಈ ಸರಿನಾರು ನೀನು ಪಗಡೆ ಸರಿಗೆ ಹಾಕು ದಾಳಗಳನ್ನು ಅಂತ ವಾರ್ನಿಂಗ್ ಮಾಡ್ತಾನೆ. ಆದರೆ ಅವನು ಮತ್ತೂ ಕೂಡ ಮೋಸದ ದಾಳ ಹಾಕ್ತಾನೆ. ಅವನು ಮಾಂತ್ರಿಕ ದಾಳವನ್ನು ಹಾಕ್ತಾನೆ ಅಂತ ಗೊತ್ತಿತ್ತು ಅವನಿಗೆ, ಮಂತ್ರಶಕ್ತಿ ಗೊತ್ತಿತ್ತು ಅವನಿಗೆ, ಶಕುನಿಗೆ. ಆದರೆ ಏನಾಗುತ್ತೆ, ಸೋತ್ಬಿಡ್ತಾನೆ ದ್ರೌಪದಿಯನ್ನು. ದ್ರೌಪದಿ ಅಂತ ಗೆದ್ದು ಬಿಟ್ಟಿದ್ರೆ ಬರೀ ಆ ಸಭಾಂಗಣಕ್ಕಷ್ಟೇ ಅವಳು ಪತಿವ್ರತೆ ಅಂತ ಗೊತ್ತಾಗ್ತಾ ಇತ್ತು. ಇಡೀ ಜಗತ್ತಿಗೆ, ವಿಶ್ವಕ್ಕೆ, ಪ್ರಪಂಚಕ್ಕೆ ಅವಳು ಪತಿವ್ರತೆ ಅಂತ ಗೊತ್ತಾಗೋದು ಹೇಗೆ? ಇದು ದೈವೇಚ್ಛೆ ಆಗಿತ್ತು. ಕೃಷ್ಣ ಅಂತ ಅವಳು ಮಾನಭಂಗ ಪ್ರಕರಣದಲ್ಲಿ ಕೌಚಿ ಮಲಗ್ತಾಳೆ, ಅವಳನ್ನು ಅಂಗಾದ ಮಾಡು ಅಂತಾನೆ. ಹಾಗಾಗಿ ಪಾತಿವ್ರತೆ ಪತಿವ್ರತೆ ಅಂದರೆ ಏನು ಅನ್ನೋದು ಜಗತ್ತಿಗೆ ಗೊತ್ತಾಗಲಿ. ಅವಳ ಐದು ಜನ ಗಂಡಂದಿರ ಜೊತೆಗೆ ಹೇಗಿದ್ಲು, ಸಂತ ಸಂಸಾರಿಣಿ ಆಗಿದ್ಲು. ಓದಬೇಕ್ರಿ ಅಭಿನವ ಭಾರತನ. ನಿಮಗೆಲ್ಲರಿಗೂ ಆ ಶ್ರೀಕೃಷ್ಣನ ಅನುಗ್ರಹವಿರಲಿ. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಆರಂಭದಲ್ಲೇ ಹೇಳ್ತಾರೆ. ಆದರೆ ಅದನ್ನು ಕೂಡ ನಾನು ಹೆಚ್ಚಿಗೆ ಹೇಳ್ತಾ ಇಲ್ಲ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ನನಗೆ ಆತ್ಮ ಸಂತೋಷ ಕೊಟ್ಟಿದೆ ನಾನು ಮಾಡಿರುವ ಕೃತಿಗಳು. ಕೆಲವರು ಹೇಳ್ತಾರೆ, ನಾವು ದೇವ್ರ ಮನೆಯಲ್ಲಿ ಇಟ್ಟಿದ್ದೀವಿ ನಿಮ್ಮ ಎರಡು ಕೃತಿಗಳನ್ನು ಅಂತ. ಆಗ ನಾನು ನನ್ನ ಕೃತಿಗಳು ನನಗಿಂತ ದೊಡ್ಡದು ಲೇಖಕನಿಗಿಂತ ಅಂತ ನಾನು ಇಟ್ಟಿದ್ದೇನೆ. ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇಕೇ?